Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೊ ನಿಮ್ ಪ್ರಕಾರ ಜನ ಓಕೆ ಫೈನ್ ಗೆಲ್ಬಹುದು, ವಿನ್ ಆಗಬಹುದು ಅಂತ ಹೇಳಿದ್ರೆ ಯಾರು ನೇಮ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ರಘು ಸರ್ ಆಗ್ಬೋದು, ಗಿಲ್ಲಿ ಆಗಬಹುದು, ರಕ್ಷಿತಾ ಆಗ್ಬೋದು, ಅಷ್ಟೇ ನನ್ನ ಮೂರೇ ಜನ.
ಓಕೆ ಓಕೆ, ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ ಅಶ್ವಿನಿ ಗೌಡ ಸೆಕೆಂಡ್ ವರ್ಷನ್ ಅಂತ ಹೇಳ್ತೀರಾ ಅಥವಾ ಹಳೆ ಪಿಕ್ಚರಿಗೆ ಹೊಸ ಟೈಟಲ್ ಕೊಟ್ಟಿದ್ದಾರೆ ಹೇಗೆ, ಏನ್ ಹೇಳ್ತೀರಾ?
ಅವರು ಏನಾಗೋಯ್ತು ಅಂದರೆ ಅವರು ಚೇಂಜ್ ಆಗಿಲ್ಲ, ಸೈಲೆಂಟ್ ಆಗಿದ್ರು ಅಷ್ಟೇ. ಅಂದರೆ ನನ್ನಿಂದ ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇದೆ ಅಂತ ಗೊತ್ತಾಗಿ ಸೈಲೆಂಟ್ ಆಗೋದು ಬೇರೆ, ಚೇಂಜ್ ಆಗೋದು ಬೇರೆ.
ಓಕೆ ಓಕೆ ಹ್ಮ್
ಅವ್ರು ಸೈಲೆಂಟ್ ಆಗಿದ್ರು. ಅದು ನನ್ನ ಹತ್ರ ಬಂದಾಗ ಬೇರೆ ಬೇರೆ ಥರ ಮಾತಾಡಿದ್ದಕ್ಕೆ ನನಗೆ ಇರಿಟೇಟ್ ಆಗಿ ನಾನು ಅದನ್ನು ಮಾತಾಡಿದ್ದು ಉಂಟು.
ಹ್ಮ್
ಟಾರ್ಗೆಟ್ ಎಲ್ಲ ಮಾಡೋಕ್ಕೆ I think she is not a right opponent also to me.
Okay so ಇನ್ನು ಚೈತ್ರ ಅಂತ ಬಂದಾಗ ಈ ಕ್ವಶನ್ ಆಬ್ವಿಯಸ್ಲಿ ನಾನು ನಿಮಗೆ ಕೇಳಲೇಬೇಕು, because ಒಂದು ಅಣ್ಣ ತಂಗಿ ಅನ್ನುವಂತಹ ಬಾಂಧವ್ಯ ಹೊರಗಡೆ ಕೂಡ ಅದೇ ರೀತಿ ಕನ್ವೆ ಆಗಿತ್ತು. ಬಟ್ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಟ್ರಿಗರ್ ಆದ್ರ ಅಂತ ಹೇಳಿ.
ಅದು ಚೈತ್ರನೇ ಕೇಳಬೇಕು ಮೇಡಮ್. ನನಗೆ ಆ ಭಾವನೆನೇ ಇತ್ತು, ಬಟ್ ಅವಳು ಯಾಕೆ ಆ ಥರ ಎಲ್ಲ ಮಾತಾಡಿದ್ಲು ಅನ್ನೋದು ನನಗೆ ಗೊತ್ತಾಗಿಲ್ಲ.
ಓಕೆ ಹ್ಮ್
ಅದು ನನಗೂ ಎಲ್ಲೋ ಪರ್ಸ್ನಲಿ ಬೇಜಾರಾಗಿದ್ದು ಉಂಟು.
ಹ್ಮ್
So I leave to her madam.
ಇನ್ನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಇರೋರು ಯಾರು, ಯಾರ ಸದಸ್ಯರು ನೇಮ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
Dhruvanth,
ಹ್ಮ್
Dhanush.
ಹ್ಮ್
ಪಾಪ ಧನುಷ್ ಏನಾಗ್ತಿದೆ ಅಂದರೆ ಎಲ್ಲ ಆಟ ಆಡ್ತಾ ಇದ್ದಾನೆ, ಬಟ್ ಅದು ಆಚೆಗಡೆ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಅಲ್ಲೆಲ್ಲೋ ಧನುಷ್ಗೆ ಅದು ಹೊಡಿತಾ ಇದೆ ಅನಿಸುತ್ತೆ, ಇನ್ನೂ ಓಪನ್ ಅಪ್ ಆಗಬೇಕು, ಇನ್ನೂ ಮಾತಾಡಬೇಕು ಅಂತ.
ಹ್ಮ್
ಅದು ಬಿಟ್ಟರೆ ಸ್ಪಂದನ,
ಹ್ಮ್
ಮಾಳು
ಓಕೆ
ಅಷ್ಟೇ ಅನಿಸುತ್ತೆ.
ಓಕೆ ಸೊ ಇನ್ನು ರಕ್ಷಿತನ್ ಬಗ್ಗೆ ಹೇಳೋದಾದ್ರೆ ಮುಗ್ಧೇನಾ, ಜಾಣೆನಾ, ಅಟೆನ್ಷನ್ ಸೀಕರ ಹೇಗೆ, ಏನ್ ಹೇಳ್ತೀರಾ?
ಮುಗ್ಧ ಜಾಣೆ
ಮುಗ್ಧ ಜಾಣೆ. ಕಾರಣ ಅವ್ರ ಆಟ ಆಡುವಂತಹ ರೀತಿ.
ಮೇಡಮ್. ಅವಳಿಗೆ ಎಲ್ಲ ಗೊತ್ತು ವಿಷಯ, ಬಟ್ ಆದರೆ actually by heart she is innocent, she is innocent.
ಹ್ಮ್ ಹ್ಮ್ hmm
But ಅದನ್ನು ಅವಳು ಕೋಪ ಬಂದರೆ ಬೇರೆ ಮನುಷ್ಯಲೇ ಆಗ್ಬಿಡ್ತಾ ಇದ್ದಾಳೆ.
ಹ್ಮ್ ಹ್ಮ್
ಸೊ ಅದನ್ನು ಮಾಡಬಾರ್ದು ಅಂತ ಅನ್ಕೊತಾ ಇದ್ದೀನಿ.
ಓಕೆ.